ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಸಂಗೀತ. ಲಕ್ಷ್ಮೀ ರಂಗನಾಥ ಶಾಲೆಯ ಸಹಶಿಕ್ಷಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾದ ಅರವಿಂದ್ ಸರ್ ಅವರು, ನಮ್ಮ ಶಾಲೆಯ ಹಿತೈಷಿಗಳಾದ ಸೋಮಶೇಖರ್ ಸರ್ ಅವರು, ನಮ್ಮ ಶಾಲೆಯ ಸಹಶಿಕ್ಷಕಿಯರೆಲ್ಲರೂ ಇಲ್ಲಿ ಇದ್ದೀವಿ. ನಾವಿವತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮತ್ತು ಗ್ರ್ಯಾಜುಯೇಷನ್ ಡೇ ಅನ್ನೋ ಫಂಕ್ಷನನ್ನು ಮಾಡ್ತಾಯಿದ್ದೀವಿ. ಯಾಕೆ ಮಾಡ್ತಾಯಿದ್ದೀವಿ ಅಂತ ಈಗ ಹೇಳ್ತೀನಿ. ಗ್ರ್ಯಾಜುಯೇಷನ್ ಡೇ ಅಂದರೆ ಅದನ್ನು ಯಾವಾಗ ಮಾಡ್ತಾಯಿದ್ರು ಅಂದರೆ, ಒಂದು ಪದವಿ ಕಂಪ್ಲೀಟ್ ಆದಮೇಲೆ, ಒಂದೆರಡು ಮೂರು ಕಂಪ್ಲೀಟ್ ಪದವಿ ಆದಮೇಲೆ ಗ್ರ್ಯಾಜುಯೇಷನ್ ಡೇ ಅಂತ ಮಾಡ್ತಾಯಿದ್ರು. ಸ್ನಾತಕೋತ್ತರ ಪದವಿಗಳು ಮುಗಿದಾಗ ಈ ಒಂದು ಸೆಲೆಬ್ರೇಷನನ್ನು ಅವರಿಗೆ ಮಾಡಿ ಗೌರವವನ್ನು ಸೂಚಿಸ್ತಾ ಇದ್ದರು ಪದವಿಯನ್ನು ತಗೊಂಡವರಿಗೆ. ಈಗ ಆದರೆ ಈಗ ಅದು
ಆದರೆ ಪ್ರಶ್ನೆ ಕೇಳುವಂಥದ್ದಾಗ್ತದೆ. ಆರು ಮೂರು ನಾಲ್ಕು ಪದವಿಗಳನ್ನ ಪಡೆದಂಥವರಿಗೆ ಗ್ರಾಜುಯೇಷನ್ ಡೇ ಮಾಡುವಂಥದ್ದು ಆಗ್ತಾ ಇತ್ತು. ಆದರೆ ನಿಮ್ಮ ಸಂಸ್ಥೆಯವರು ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, LKG, UKGಯಿಂದ ಹಿಡಿದು ಎಲ್ಲಿ ತನಕ ತಮ್ಮ ಶಾಲೆಯಲ್ಲಿ ಸಂಸ್ಥೆಯವರು ಶಿಕ್ಷಣವನ್ನು ನೀಡ್ತಿದ್ದಾರೆ, ಆ ಮಕ್ಕಳಿಗೆ ಗ್ರಾಜುಯೇಷನ್ ಡೇ ಮಾಡುವಂಥದ್ದಾಯ್ತಲ್ಲ, ಅದು ವಿಶೇಷತೆಯಿಂದ ಕೂಡಿದೆ. ಅದಕ್ಕೋಸ್ಕರ ತಮಗೆ ಪ್ರಶ್ನೆ ಕೇಳುವಂಥದ್ದಾಯ್ತು ಅಂತೇಳಿ.
ಹಾಂ, ನಾವು ಈಗ ಸಣ್ಣ ಮಕ್ಕಳಿಗೆ, UKG ಮಕ್ಕಳಿಗೆ ನಾವು ಗ್ರ್ಯಾಜುಯೇಷನ್ ಡೇ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ಆ ಮಕ್ಕಳಿಗೆ ಅಷ್ಟು ಉನ್ನತವಾದ ಶಿಕ್ಷಣ ದೊರೀಲಿ, ಮುಂದೆ ಅಷ್ಟು ಉನ್ನತವಾದ ಶಿಕ್ಷಣ ದೊರೀಲಿ, ಮುಂದೆ ಆ ರೀತಿ ಅವರು ಮುಂದೆ ಹೋಗಲಿ ಅನ್ನೋ ಒಂದು ಸದುದ್ದೇಶವನ್ನು ಇಟ್ಕೊಂಡು ನಾವು ಗ್ರ್ಯಾಜುಯೇಷನ್ ಡೇ ಅನ್ನೋ ಒಂದು ಪರಿಕಲ್ಪನೆಯನ್ನು ಅವರಿಗೆ ಕೊಟ್ಟಿದ್ದೀವಿ. ಈಗ ಅದನ್ನೇ ಅವರು ಸ್ಫೂರ್ತಿಯಾಗಿ ತೆಗೆದುಕೊಂಡು ಅಷ್ಟು ಉನ್ನತವಾದ ಶಿಕ್ಷಣವನ್ನು ಪಡೀಲಿ ಅನ್ನೋ ಒಂದು ಸದುದ್ದೇಶ ನಮ್ಮ ಸಂಸ್ಥೆಯವ್ರದ್ದಾಗಿದೆ. ಆದ್ದರಿಂದ ನಾವು ಗ್ರ್ಯಾಜುಯೇಷನ್ ಡೇ ಅನ್ನೋ ಒಂದು ಪರಿಕಲ್ಪನೆಯನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದೀವಿ ಈಗ.
ಇದಾದ ನಂತರ ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂತ ಹೇಳಿ ಮತ್ತೊಂದು ಪದ ಬಳಕೆ ಅಥವಾ ಆ ಅನುಕರಣೆಯನ್ನ ಮಾಡುವಂಥದ್ದು ನಿಮ್ಮ ಸಂಸ್ಥೆಯವರು ಕೂಡ ಮಾಡಿದರು. ಯಾಕೆ ಹೇಳಿದ್ರೆ, ಅವರ ಮಕ್ಕಳ ತಂದೆ ತಾಯಿಯರನ್ನ ಗೌರವಿಸುವಂಥ ಶಾಲಾ ಶಿಕ್ಷಕರು ಇರ್ಬೋದು ಅಥವಾ ಸಂಸ್ಥೆಯವರು ಮಾಡ್ತಾ ಇದ್ರು. ನೀವು ಡಿಫ್ರೆಂಟ್ ಆಗಿದೆ. ಈ ಪೋಷಕರ ಅಂದರೆ ಮಕ್ಕಳ ತಂದೆ ತಾಯಿಯರ ಜೊತೆಗೆ ಆ ಮಕ್ಕಳ ತಂದೆ ತಾಯಿಯರ ತಂದೆ ತಾಯಿರನ್ನ, ಅಂದರೆ ಅಜ್ಜ ಅಜ್ಜಿಯವರಿಗೂ ಕೂಡ ಗೌರವ ಕೊಡುವಂಥದ್ದು ಆಯ್ತಲ್ಲ, ಹಾಗಾಗಿ ವಿಶೇಷತೆ ಇದೇನು ಅಂತ ಹೇಳಿ.
ಹಾಂ, ಇದೆ ಸರ್. ನಮ್ಮ ಹಿರಿಯ ನಾಗರಿಕರಿಗೆ ಅಂದರೆ ನಮ್ಮ ಪೂರ್ವಜರಿಗೆ ನಾವು ಮರ್ಯಾದೆಯನ್ನು ಕೊಡಬೇಕು. ಅವರನ್ನು ಹಿಂದೆ ಮೂಲೆ ಗುಂಪಾಗಿ ಮಾಡಬಾರ್ದು. ನಮ್ಮ ಸಂಸ್ಕೃತಿ ಅಂದರೆ ಹಿರಿಯರನ್ನು ಅನುಕರಿಸಿ ನಡೆಯೋದಾಗಿದೆ. ಹಿರಿಯರು ಒಳ್ಳೆಯ ಮೌಲ್ಯಯುತ ಶಿಕ್ಷಣವನ್ನು ಮಕ್ಕಳಿಗೆ ಕೊಡ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರಿಗೆ ಒಂದು ಗೌರವವನ್ನು ಸೂಚಿಸ್ಬೇಕು. ನಾವು ಮಕ್ಕಳಲ್ಲಿ ಆ ಸಂಸ್ಕೃತಿಯನ್ನು ಬೆಳೆಸ್ಬೇಕು, ನಮ್ಮ ಹಿಂದೂ ಸಂಸ್ಕೃತಿಯನ್ನು ಬೆಳೆಸ್ಬೇಕು, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಮುಂದುವರಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಅವ್ರ ಆ ಭಾವನೆಯಲ್ಲಿ ಮಕ್ಕಳಲ್ಲಿ ಬೆಳೀಲಿ, ಹಿರಿಯರನ್ನು ಗೌರವಿಸುವ ಒಂದು ಭಾವನೆ ಮಕ್ಕಳಲ್ಲಿ ಮೂಡಲಿ ಅನ್ನೋ ಉದ್ದೇಶ, ಸದುದ್ದೇಶವನ್ನು ನಮ್ಮ ಸಂಸ್ಥೆಯವರು ಹೊಂದಿರೋದ್ರಿಂದ ನಾವು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಅಂತ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಸರ್.
ನಮಸ್ಕಾರ.
ನಮಸ್ತೆ.